ಸ್ನೇಹಿತರೆ, ಮೊದಲೆಲ್ಲ ಆಗಿದ್ರೆ ಈ ಒಂದು Marriage Certificate ಮಾಡೋದಕ್ಕೆ ನೀವು ವಾರಾನ್ಗಟ್ಲೆ ಅಲಿಬೇಕಾಗಿತ್ತು. ಅಂದ್ರೆ ಈ ಒಂದು ಸಬ್ ರಿಜಿಸ್ಟರ್ ಆಫೀಸಿಗೆ ವಾರಾನ್ಗಟ್ಲೆ ಅಲಿಬೇಕಾಗಿತ್ತು. ಅಲ್ಲಿ ಕೂಡ ಯಾವಾಗ್ಲೂ ಕೂಡ ರಶ್ ಇರ್ತಾ ಇತ್ತು. ಆ ರಶ್ ಅಲ್ಲೆಲ್ಲ ಹೋಗಿ ಸಿಕ್ಕಾಬಟ್ಟೆ ಒಂದು ವಾರಾನ್ಗಟ್ಲೆ ತಗೊಳ್ತಾ ಇತ್ತು ಆ ಒಂದು Marriage Certificate ಮಾಡೋದಕ್ಕೆ. ಆದ್ರೆ ಇವಾಗ ಆ ರೀತಿಯಾದ ಸಮಸ್ಯೆ ಇಲ್ಲ ಸ್ನೇಹಿತರೆ. ಯಾಕಂದ್ರೆ ಇವಾಗ ನಿಮ್ಮ ಒಂದು Marriage Certificate ಮಾಡೋದಕ್ಕೆ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ನಿಮ್ಮ ಮೊಬೈಲ್ ಕೂಡ ಮಾಡ್ಬೋದು. ಈ ಒಂದು ಕಾವೇರಿ ಟೂ ಪಾಯಿಂಟ್ ಜೀರೋ ಅನ್ನೋ ಒಂದು ವೆಬ್ಸೈಟ್, ಅಫಿಷಿಯಲ್ ವೆಬ್ಸೈಟಿಗೆ ಹೋದ್ರೆ ಅಲ್ಲಿ ನಿಮ್ಮ ಒಂದು ಆ, ಏನು ಡಾಕ್ಯುಮೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಏನಿದೆ ಅದನ್ನ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಇದಕ್ಕಿಂತ ಈಸಿಯಾಗಿ ಸ್ನೇಹಿತರೆ, ನೀವು ಈ ಒಂದು ಸೈಬರಿಗೆ ಹೋದ್ರೆ ಇಮಿಡಿಯೇಟ್ ಮಾಡ್ಕೊಡ್ತಾರೆ ಅವರು. ಅದೇ ರೀತಿಯಾಗಿ ಈ ಒಂದು Marriage Certificate ಮಾಡೋದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅನ್ನೋದನ್ನು ನಾನು ಹೇಳ್ಬಿಡ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಗಂಡ ಹೆಂಡತಿ ಏನಿದ್ದೀರಿ, ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ನೀವು ಮದುವೆ ಆಗಿರುವಂತ ಒಂದು ಆಮಂತ್ರಣ ಪತ್ರ ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂತ ಒಂದು ಫೋನ್ ನಂಬರ್ ಬೇಕಾಗುತ್ತೆ. ಜೊತೆಗೆ ಮೂರು ಜನ ಸಾಕ್ಷಿಗಳು ಬೇಕಾಗುತ್ತೆ. ಆ ಸಾಕ್ಷಿಗಳದ್ದು ಎಲ್ಲರದು ಕೂಡ, ಮೂರು ಜನದ್ದು ಕೂಡ ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಆ ಮೂರು ಜನರಲ್ಲಿ ಯಾರಾದ್ರೂ ಒಬ್ರು ಆ ಒಂದು ವಧುವಿನ, ಅಂದ್ರೆ ನಿಮ್ಮ ಒಂದು ಹೆಂಡತಿಯ ಸಂಬಂಧಿಕರಾಗಿರ್ಬೇಕಾಗುತ್ತೆ. ಇಷ್ಟು ದಾಖಲಾತಿಗಳನ್ನ ನೀವು ತಗೊಂಡೋದ್ರೆ ನಿಮ್ಗೆ ಸೈಬರ್ ಅಲ್ಲಿ ಮಾಡ್ಕೊಡ್ತಾರೆ. ಜೊತೆಗೆ ಸ್ನೇಹಿತರೆ, ಟೂ ಬಿ ಸೈಜ್ ನ ಒಂದು ಫೋಟೋ ಬೇಕಾಗುತ್ತೆ. ನಿಮ್ದು ಇಬ್ರು ಇರುವಂತ, ಗಂಡ ಹೆಂಡತಿ ಇರುವಂತ ಟೂ ಬಿ ಸೈಜ್ ಒಂದು ಫೋಟೋ ಬೇಕಾಗುತ್ತೆ. ಇಷ್ಟನ್ನ ತಗೊಂಡೋಗಿ ಸೈಬರ್ ಅಲ್ಲಿ ಕೊಟ್ರೆ ಸೈಬರ್ ಅಲ್ಲಿ ಮಾಡ್ಕೊಡ್ತಾರೆ ಸ್ನೇಹಿತರೆ. ಧನ್ಯವಾದ.